ಇದು ಏನು ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಕೋಲಾರ ನಗರದಲ್ಲಿ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಸ್ ಏನು ಹಾಕಿದ್ದಾರೆ, ದೊಡ್ಡ ದೊಡ್ಡ ಬೋರ್ಡಿಂಗ್ಸ್ ಏನು ಮಾಡಿದ್ದಾರೆ, ಇದ್ರ ಬಗ್ಗೆ ಮಾತಾಡಬೇಕು ಅಂತ ಇಚ್ಛಿಸ್ತೀನಿ. ಇದು ಬೋರ್ಡಿಂಗ್ಸ್ ಹಾಕೋವಾಗ ನಮ್ಮ ನಗರಸಭೆಗೂ ಆರ್ಥಿಕವಾಗಿ ಸ್ವಲ್ಪ ಸಹಾಯ ಆಗುತ್ತೆ ಅಂತ ಎಲ್ಲರೂ ಸೇರಿ ಒಪ್ಪಿ ಅದಕ್ಕೆ ತೀರ್ಮಾನದಿಂದ ನಗರಸಭೆನಲ್ಲೇ ತೀರ್ಮಾನ ಆಗಿ ಕೊಟ್ಟಿರ್ತೀರಿ. ಇದಾದ ನಂತರ ಅವರು ಗುತ್ತಿಗೆದಾರರು ಯಾರಿದಾರೋ ಅವ್ರನ್ನ ಕರೆಸಿ ಮಾತಾಡೋದ್ರ ಬಗ್ಗೆ ಅಧಿಕಾರಿಗಳು ಇವರು ಎಲ್ಲ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದೇನಕ್ಕೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂದ್ರೆ, ಇಲ್ಲಿ ಏನು ನಮ್ಮ ಪಿ ಡಬ್ಲ್ಯೂ ಡಿ ರಸ್ತೆ ಆಗ್ಬೋದು, ನಗರಸಭೆ ರಸ್ತೆನಲ್ಲಿ ಆಗ್ಬೋದು, ಏನು ಡಿವೈಡರ್ಸ್ ಇತ್ತು ಆ ಎಲ್ಲ ಡಿವೈಡರ್ಗಳನ್ನು ಹಾನಿಗೊಳಿಸಿರ್ತಾರೆ. ಆ ಡಿವೈಡರ್ ಹೊಡೆದಾಕಿರೋದ್ರಿಂದ ಅಲ್ಲಿ ಪಾದಚಾರಿಗಳಾಗ್ಬೋದು, ಕೆಲವೊಂದು ದ್ವಿಚಕ್ರ ವಾಹನಗಳು ಅಡ್ಡಾಡೋದ್ರಿಂದ ಅಲ್ಲಿ ಸುಮಾರು ಅಪಘಾತಗಳಾಗ್ತಾ ಇದೆ, ಪಾದಚಾರಿಗಳು ತೊಂದರೆ ಆಗ್ತಾ ಇದೆ, ರೋಡು ಡ್ಯಾಮೇಜ್ ಆಗಿದೆ. ಅಲ್ಲಿ ತಿರುಗ್ಕೊಂಡು ಹೋಗುವಾಗ ಮತ್ತೆ ಆ ಕಡೆಯಿಂದ ಪಾದಚಾರಿಗಳು ಬರೋವಾಗ ನಿಲ್ಸೋದ್ರಿಂದ ಟ್ರಾಫಿಕ್ಗೂ ಅಡಚಣೆ ಆಗ್ತಾ ಇದೆ. ಇದ್ರ ಬಗ್ಗೆ ಯಾವ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ. ಆ ಗುತ್ತಿಗೆದಾರರು ಯಾರು ಅಂತ ಅವ್ರನ್ನ ಕರೆಸಿ ಅವ್ರನ್ನೇನ ಮಾತಾಡಿ ಅಂತ ನಾವು ಹಲವಾರು ಬಾರಿ ಮೌಖಿಕವಾಗಿ ಹೇಳಿದ್ದೀರಿ. ಅದ್ರ ಬಗ್ಗೆ ಅವ್ರು ಯಾರು ಗಮನ ಹರಿಸ್ತಾ ಇಲ್ಲ.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಇದರಲ್ಲಿ ಏನಾಗಿದೆ ಅನ್ನೋ ಗೊತ್ತಿಲ್ಲ. ಇದೇ ರಸ್ತೆನಲ್ಲೇನೆ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಎಲ್ಲ ಜಿಲ್ಲಾನಲ್ಲಿರುವಂಥ ಎಲ್ಲ ಮೇಲ್ವರ್ಗದ ಅಧಿಕಾರಿಗಳೆಲ್ಲರೂ ಅದೇ ರಸ್ತೆನಲ್ಲೇ ಓಡಾಡ್ತಾ ಇರ್ತಾರೆ. ಅದನ್ನ ದಯವಿಟ್ಟು ಸ್ವಲ್ಪ ಗಮನಿಸಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಂತ ನಾವು ನಿಮ್ಮಲ್ಲಿ ಕೋರ್ಕೊಂತ ಇದ್ದೀರಿ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಸಾರ್ವಜನಿಕರಿಗೆ ಹಾಗೂ ಮಧ್ಯಾಹ್ನದ ಸಮಯದಲ್ಲಿ ಕಾಲ ಶಾಲಾ ಕಾಲೇಜುಗಳು ಬಿಟ್ಟಾಗ ಟ್ರಾಫಿಕ್ ಅಲ್ಲಿ ಏನಾಗ್ತದೆ, ಬರೋವಾಗ ಹೋಗುವಾಗ ಅವ್ರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ಬರಕ್ ಶುರು ಆಗ್ತಾ ಇದ್ದಾರೆ. ಆ ಥರ ಆಗೋದ್ರಿಂದ ಇದು ಮಾಡಿದ್ದಾರೆ. ಆಲ್ರೆಡಿ ಟೌನಲ್ಲಿ ಏನೋ ಇಲ್ಲದೆ ಇರೋ ಕಡೆ ಒಂದು ಮೀಡಿಯನ್ ಮಾಡಿ ಇದು ಸ್ವಲ್ಪ ಸುಂದರ ನಗರವಾಗಿ ಮಾಡಬೇಕು ಅಂತ ಹೋಗಿದ್ರೆ ಅದು ಮಾಡಿರೋದನ್ನು ಹೊಡೆದಾಕ್ತಾ ಇದ್ದಾರೆ. ಹಾಕಿರೋದ್ರಲ್ಲಿ ಸ್ವಲ್ಪ ಕ್ಲಿಯರ್ ಆಗಿ ಮಾಡಿದಿದ್ರೆ ಸಾರ್ವಜನಿಕ ಎಲ್ಲೂ ತೊಂದರೆ ಆಗ್ತಾ ಇದೆ. ಇದರಲ್ಲಿ ಯಾವ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೋ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಜಿಲ್ಲಾಧಿಕಾರಿಗಳನ್ನ ಕೇಳ್ಕೊಂತಾ ಇದ್ದೀವಿ. ಈಗ ನಗರಸಭೆನಲ್ಲಿಂದ ಅವ್ರಿಗೆ ನಾವು ಅನುಮತಿ ನೀಡೋವಾಗೇನೆ ಹೇಳಿರ್ತೀರಿ, ಏನೇನು ಡ್ಯಾಮೇಜ್ ಆಗಿರುತ್ತೋ ಅದನ್ನೆಲ್ಲ ಅವರೇ ಮಾಡಿ ಕೊಡ್ಬೇಕಂತಿರುತ್ತೆ. ಆದ್ರೇನು ಅವ್ರು ಯಾರು ನಿರ್ಲಕ್ಷ್ಯ ವಹಿಸಿದಾರೆ. ಇದರಲ್ಲಿ ಏನಾಗಿದೆಯೋ ಏನೋ ಗೊತ್ತಿಲ್ಲ. ಈಗ ನಗರಸಭೆಯಲ್ಲಿ ಆಡಳಿತ ಮಂಡಳಿ ಇಲ್ಲದೆ ಇರೋದ್ರಿಂದ, ಅಧಿಕಾರಿಗಳದೇ ಆಡಳಿತ ಇರೋದ್ರಿಂದ ಅವರು ಕ್ರಮ ಕ್ರಮ ಕೈಗೊಳ್ಬೇಕಾಗ್ತದೆ. ಅವ್ರು ತಂದು ರಾತ್ರೋರಾತ್ರಿ ಹೋರ್ಡಿಂಗ್ ಬೋರ್ಡ್ಸ್ ಎಲ್ಲ ಹಾಕಿ ಕೆಳಗಡೆ ಇದು ಮಾಡ್ಕೊಂಡು ಹೋಗಿದ್ದಾರೆ. ಆದ್ರೆ ಏನ್ ಡಿವೈಡರ್ ಹೊಡೆದೋಗಿದೆಯೋ ಅದು ಪಿ ಡಬ್ಲ್ಯೂ ಅವ್ರು ಮಾಡ್ಲಿ ಅಂತ ನಗರಸಭೆಯವ್ರು, ನಗರಸಭೆಯವ್ರು ಮಾಡ್ಲಿ ಅಂತ ಪಿ ಡಬ್ಲ್ಯೂ ಅವರು ಅಲ್ಲಿ ಗುತ್ತಿಗೆ ಗುತ್ತಿಗೆದಾರರು ಏನ್ ಹೇಳ್ತಾರೆ, ಅವ್ರ ಹತ್ರ ಇಂದ ಹಣ ವಸೂಲಿ ಮಾಡ್ತಾರೆ. ನಗರಸಭೆ ಆಗಿರೋದ್ರಿಂದ ನಗರಸಭೆಯವರೇ ಇದನ್ನ ಮಾಡ್ಬೇಕಾಗುತ್ತೆ. ಇದರಿಂದ ಜಾಸ್ತಿ ತೊಂದರೆ ಆಗ್ತದೆ. ನೀವು ಕ್ಲಾಕ್ ಟವರ್ ಇಂದ ಬಸ್ ಸ್ಟ್ಯಾಂಡ್ ಸರ್ಕಲ್ ವರ್ಗೂ, ಬಸ್ ಸ್ಟ್ಯಾಂಡ್ ನಿಂದ ತಿರುಗಿ ಸಿಗ್ನಲ್ ಸರ್ಕಲ್ ಇಂದ ಹಳೆ ಬಸ್ ಸ್ಟ್ಯಾಂಡ್ ಸರ್ಕಲ್ ಮೆಕ್ಕೆ ವೃತ್ತ ಏನಿದೆಯೋ ಅಲ್ಲಿಂದ ತಿರುಗಿ ಬಂದು ಮತ್ತೆ ರಂಗಮಂದಿರ ಮುಂದೆ ಆಗ್ಬೋದು, ತಿರುಗಿ ನಮ್ಮ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಆಗ್ಬೋದು, ಎಲ್ಲಾ ಕಡೆನೂ ಅದೇ ರೀತಿ ಮಾಡಿರ್ತಾರೆ. ಇದೆಲ್ಲ ಅತಿ ಹೆಚ್ಚು ಜನನಿಬಿಡ ಪ್ರದೇಶ, ಜನ ನಡ್ಕೊಂಡು ಓಡಾಡ್ತಾ ಇರ್ತಾರೆ. ತಿರುಗಿ ಶಾಲಾ ಕಾಲೇಜುಗಳಿರೋ ಆವರಣದಲ್ಲಿ ಇರುವಂತ ಜಾಗದಲ್ಲಿ ಈ ತರ ಡಿವೈಡರ್ ಹೊಡೆದಾಕಿರೋದ್ರಿಂದ ಜನ ಈ ಕಡೆಯಿಂದ ಆ ಕಡೆ ಓಡಾಡೋದಕ್ಕೆ ಹತ್ರವಾಗುತ್ತೆ ಅಂತ ರೋಡ್ ಕ್ರಾಸಿಂಗ್ ಮಾಡಕ್ ಹೋಗಿ ಹಲವಾರು ಬಾರಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ಇದ್ರ ಬಗ್ಗೆ ದಯವಿಟ್ಟು ಕ್ರಮ ಕೈಗೊಳ್ಳಬೇಕು, ಸಾರ್ವಜನಿಕರಿಗೂ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.